ಉಪ ಲೋಕಾಯುಕ್ತರಿಂದ ಪಂಚಾಯಿತಿಗಳಿಗೆ ದಿಢೀರ್ ಭೇಟಿ, ಕಡತ ಪರಿಶೀಲನೆ, ಅಧಿಕಾರಿಗಳಿಗೆ ತರಾಟೆ. ಕೋಲಾರ ಜಿಲ್ಲೆಯ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣಕ್ಕೆ ಒತ್ತು ನೀಡುವ ನಿಟ್ಟಿನಲ್ಲಿ ಉಪ ಲೋಕಾಯುಕ್ತ ಬಿ ವೀರಪ್ಪ ಅವರು ಶ್ರೀನಿವಾಸಪುರ ತಾಲೂಕಿನ ಎರಡು ಪ್ರಮುಖ ಗ್ರಾಮ ಪಂಚಾಯಿತಿಗಳಿಗೆ ದಿಢೀರ್ ಭೇಟಿ ನೀಡಿ ಕಡತಗಳ ಪರಿಶೀಲನೆ ನಡೆಸಿದರು. ಲೋಪದೋಷ ಕಂಡುಬಂದ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡ ಘಟನೆ ನಡೆಯಿತು. ಪರಿಶೀಲಿಸಿದ ಪ್ರದೇಶಗಳು ಮತ್ತು ವಿಷಯಗಳು. ಉಪ ಲೋಕಾಯುಕ್ತ ಬಿ ವೀರಪ್ಪ ಮತ್ತು ಅವರ ತಂಡವು ತಾಲೂಕಿನ ಜೆ ತಿಮ್ಮಸಂದ್ರ ಮತ್ತು ಆರಿಕುಂಟೆ ಗ್ರಾಮ ಪಂಚಾಯಿತಿಗಳಿಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಸರ್ಕಾರದ ಪ್ರಮುಖ ಯೋಜನೆಗಳಾದ ನರೇಗಾ ಅನುಷ್ಠಾನ, ಕುಡಿಯುವ ನೀರು ಯೋಜನೆಗಳ ಪ್ರಗತಿ, ನೈರ್ಮಲ್ಯ ನಿರ್ವಹಣೆ ಮತ್ತು ಕಂದಾಯ ವಸೂಲಾತಿಗಳಿಗೆ ಸಂಬಂಧಿಸಿದ ಎಲ್ಲ ಕಡತಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಯಿತು. ಕಡತಗಳ ಪರಿಶೀಲನೆ ವೇಳೆ ಆಡಳಿತ ನಿರ್ವಹಣೆಯಲ್ಲಿನ ಹಲವು ಗಂಭೀರ ಲೋಪದೋಷಗಳು ಬೆಳಕಿಗೆ ಬಂದವು. ಮುಖ್ಯವಾಗಿ ಕೆಲ ಯೋಜನೆಗಳ ಅನುಷ್ಠಾನದಲ್ಲಿನ ವಿಳಂಬ ಮತ್ತು ಕಡತ ನಿರ್ವಹಣೆಯಲ್ಲಿನ ನಿರ್ಲಕ್ಷ್ಯದ ಬಗ್ಗೆ ಉಪ ಲೋಕಾಯುಕ್ತರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ಥಳದಲ್ಲಿದ್ದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಇತರ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡ ಬಿ ವೀರಪ್ಪ ಅವರು ಸಾರ್ವಜನಿಕರ ಹಣದ ಸದ್ಬಳಕೆ ಮತ್ತು ಪಾರದರ್ಶಕ ಆಡಳಿತಕ್ಕೆ ಅಡೆತಡೆ ಉಂಟು ಮಾಡುವ ಯಾವುದೇ ನಿರ್ಲಕ್ಷ್ಯವನ್ನು ಸಹಿಸಲಾಗದು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಸರ್ಕಾರದ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ಜಾರಿಗೊಳಿಸುವಂತೆ ಹಾಗೂ ಕಡತಗಳನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಗ್ರಾಮ ಪಂಚಾಯಿತಿಗಳಲ್ಲಿ ಆಡಳಿತ ಸುಧಾರಣೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣದ ಭಾಗವಾಗಿ ಈ ದಿಢೀರ್ ಪರಿಶೀಲನೆ ನಡೆಸಲಾಗಿದೆ ಎಂದು ತಿಳಿದು ಬಂದಿದೆ.
ಅಲ್ಲಿ ನೀವೇ ನೋಡಿದ್ರೆ ಅಲ್ಲಿ ಹಾರಿಬಲ್ ಎಲ್ಲ ನಾಲ್ಕು ಪಂಚಾಯತ್ ಭಯಂಕರ ಹಾರಿಬಲ್ ಆಗ್ತದೆ ಬಿಡಿ, ಒಂದು ಬಿಟ್ಟರೆ ಒಂದು. ಆಮೇಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇವಸಿಂಹಸಂದ್ರ, ಆರುಕುಂಟೆ ಗ್ರಾಮ ಪಂಚಾಯತಿ, ಅಲ್ಲೇ ಸರ್ಕಾರಿ ಪರಿಶಿಷ್ಟ ವರ್ಗಗಳ ಬಾಲಕರ ವಿದ್ಯಾರ್ಥಿ ನಿಲಯ ಆರುಕುಂಟೆ, ಸರ್ಕಾರಿ ಪ್ರೌಢಶಾಲೆ ಆರುಕುಂಟೆ, ದಳಶನೂರು ಗ್ರಾಮ ಪಂಚಾಯತಿ ಡಾಕ್ಟರ್ BR Ambedkar pre matric ಬಾಲಕರ ವಿದ್ಯಾರ್ಥಿ ನಿಲಯ ದಳಶನೂರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ದಳಶನೂರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳಶನೂರು, ಮಾಸ್ತಿನಹಳ್ಳಿ ಗ್ರಾಮ ಪಂಚಾಯತಿ, ದೇವರಾಜ ಅರಸು ಮೆಟ್ರಿಕ್ ಪೂರ್ವ ಬಾಲಕ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ, ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಿದ್ಯಾರ್ಥಿ ನಿಲಯ ಶ್ರೀನಿವಾಸಪುರ. ಇಷ್ಟು 12 ಮಾಡಿದ್ದೀನಿ. ಈ 4 ಪಂಚಾಯತಿ ನಾನು ಸುಮೋಟೋ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಯಾವುದೊಂದು ಇದು ಪರಿಶಿಷ್ಟ ಬಾಲಕರ ಆರುಕುಂಟೆ ಇದೆಯಲ್ಲ ಸರ್ಕಾರಿ ಪರಿಶಿಷ್ಟ ವರ್ಗ, ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಜೆ ಸಿಂಸಂದ್ರ ಆರುಕುಂಟೆ ಗ್ರಾಮ ಪಂಚಾಯತಿ 3, ಸರ್ಕಾರಿ ದಳಶನೂರು ಗ್ರಾಮ ಪಂಚಾಯತಿ ಸರ್ಕಾರಿ ಪ್ರೌಢಶಾಲೆ ಅದನ್ನು ಆರುಕುಂಟೆ ಅದು ರಿಜಿಸ್ಟರ್ ಮಾಡ್ತಾ ಇದ್ದೀನಿ.
ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತ್ ಇಷ್ಟು ಮಾಡ್ತಾ ಇದ್ದೀನಿ. ಮಿಕ್ಕಿದ್ದು ನಾನು DPI BEO ಕರೆಸಿ ಆ ಹಾಸ್ಟೆಲ್ಗಳನ್ನು ಸರಿಯಾಗಿ ಮಾಡಬೇಕು ಅಂತ ವಾರ್ನ್ ಮಾಡ್ತೀನಿ. ಮಾಡಲಿಲ್ಲ ಅಂದ್ರೆ ಅವ್ರನ್ನ ಕೇಸ್ ಲಿಸ್ಟ್ ಮಾಡ್ತೀನಿ.
ನಾಳೆ ಬೆಳಗ್ಗೆ ಬರೋಕ್ಕೆ ಹೇಳಿದ್ದೀನಿ.
ನಾಳೆ ಎಲ್ಲ ಬೆಳಗ್ಗೆ ಬರೋಕ್ಕೆ ಹೇಳಿದ್ದೀನಿ ನಾನು. ಅವ್ರಿಗೆ ಬರ್ಬೇಕಾಗಿತ್ತು, ಬಂದಿಲ್ಲ ಅವರು. ನಾಳೆ ಎಲ್ಲ BEO ಮತ್ತು DPI Bengaluru ಬರ್ಬೇಕು. ಅವರು ಬಂದು ನನ್ಗೆ ಆನ್ಸರ್ ಮಾಡಬೇಕು. ಯಾವುದು ಬಿಡೋ ಪ್ರಶ್ನೆ ಇಲ್ಲ. ಒಂದು ನೋವೇನು ಅಂದರೆ, ಈ ನಮ್ಮ ಪಂಚಾಯತಿಗಳಲ್ಲಿ ಮೆಂಬರ್ಗಳು ಅಂದ ತಕ್ಷಣ ಅವ್ರು ಏನೋ ಆಗ್ಬಿಟ್ಟಿದ್ದಾರೆ ರೀ. ಹೋದ್ಸಲ ಅದನ್ನೇ ಹೇಳಿದೆ, ಅವರು ಗೌರ್ಮೆಂಟ್ ಸರ್ವೆಂಟ್ಸು. ಅವರು ನಾನು ನಮ್ಮ CEO ಹೇಳಿದ್ದೀನಿ, ಎಲ್ಲ ಪಂಚಾಯತ್ ಮೆಂಬರು, ಅಧ್ಯಕ್ಷರು ಎಲ್ಲರೂ ಅವ್ರ ಅಸೆಟ್ಸ್ ಲಯಬಿಲಿಟೀಸ್ ಹಾಕ್ಬೇಕು. ಕೇಳ್ಕೊಂಡು ತಹಸೀಲ್ದಾರ್ಗೆ ನಾನು ಕೇಳ್ಕೊಂಡಪ್ಪ, ಅಸೆಟ್ ಲಯಬಿಲಿಟೀಸು ಪಬ್ಲಿಕ್ ಸರ್ವೆಂಟ್ ಅವರು ಪ್ರತಿಯೊಬ್ಬರು ಯಾರ್ಯಾರು ಪಂಚಾಯತ್ ಮೆಂಬರ್ ಆಗಿರ್ತಾರೋ, ಯಾರ್ಯಾರು ಅಧ್ಯಕ್ಷ ಆಗಿರ್ತಾರೋ, ಈ PDOಗಳು ಅವರೆಲ್ಲ ಹಾಕ್ಲೇಬೇಕು. ನೀವೆಲ್ಲ ಹಾಕ್ಲೇಬೇಕಲ್ಲ ರೀ. ಅಸೆಟ್ ಲಯಬಿಲಿಟೀಸ್ MLA minister ಹಾಕ್ತಾರಲ್ಲ ಅವರು, ಇವರು ಹಾಕ್ಬೇಕು. ನಾನು CEO ಮನೆ ಹೇಳಿದ್ದೀನಿ. CEO ಯಾರು ಸರ್ಕಾರ ಇಶ್ಯೂ ಮಾಡಿದಾರ?
ಸರ್, ಇಲ್ಲ, ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ ಸರ್. ಆನ್ಲೈನಲ್ಲಿ ಇದೆ ಸರ್.
ಹಾಂ, ಅಲ್ಲ, ಅಪ್ಲೋಡ್ ಅಲ್ಲ, ಯಾರು ಮಾಡೋ ಲಿಸ್ಟ್ ಮಾಡಿ.
ಹಾಂ ಸರ್.
ಈ ತಾಲೂಕಲ್ಲಿ ಎಷ್ಟು ಜನ ಮೆಂಬರ್ಗಳಿದ್ದಾರೆ, ಯಾರು ಮಾಡಿದ ಲಿಸ್ಟು ಹಾಕಿ. ಇಲ್ಲಾಂದ್ರೆ ಕೇಸ್ ಪೇಪರ್ ಹಾಕ್ಸ್ಬೇಕು, ಇಂಥ ಜನ ಹಾಕಿಲ್ಲ ಅವರು ಅಂತ ಕೇಸ್ ಬುಕ್ ಮಾಡಿ.
ಸರ್, ಎಲ್ಲ ಮೆಂಬರ್ದು ಅಪ್ಡೇಟ್ ಆಗಿದೆ ಸರ್ ಆನ್ಲೈನಲ್ಲಿ ಸರ್.
ಹಾಂ, ಹಾಕ್ಬೇಕು.
ಮಾಡಿಸಿದ್ದೀವಿ ಲಾಸ್ಟ್ ಟೈಮ್ ತಾವು ಡೈರೆಕ್ಷನ್ ಕೊಟ್ಟ ಮೇಲೆ ಎಲ್ಲ ಮಾಡಿಸಿದ್ದೀವಿ.
ಇನ್ಕಮ್ ಅವ್ರು ಏನಿದೆ ಎಲ್ಲ ಡಿಕ್ಲೇರ್ ಮಾಡ್ಬೇಕು. ಅವರು ಡಿಕ್ಲೇರ್ ಮಾಡ್ಬೇಕಲ್ಲ, ಯಾರು ಮಾಡಿಲ್ಲ ಸ್ವಲ್ಪ ಕೈ ಹಾಕಿ. ಆಮೇಲೆ ಕೆರೆಗಳಲ್ಲಿ ಇವರು ಗೊತ್ತಿಲ್ಲದೆ ಏನೋ 4-5 ಆ ಕೆರೆ ಯಾವುದು ಅವ್ರು ಗೊತ್ತಿಲ್ಲ, ಜಮೀನು ಅವ್ರಿಗೆ ಗೊತ್ತಿಲ್ಲದೆ ಐಡೆಂಟಿಫಿಕೇಶನ್ ಪ್ರಾಬ್ಲಮ್ ಆಗಿ ಒಂದು ಹತ್ತ 4-5 ಮರಗಳು ಹಾಕಿದ್ರೆ ತೆಗೀರಪ್ಪ ಅಂತ ಹೇಳ್ಬೋದು ನಾವು. ಇವ್ರು ಕೆರೆಗಳಲ್ಲಿ ಹೋಗಿ 4 ಎಕರೆ 5 ಎಕರೆ 10 ಎಕರೆ ಹೋಗಿ ಹಾಕ್ಬಿಟ್ರೆ ಹೆಂಗೆ ಜನ? ಕೆರೆಯಲ್ಲಿ ಹೆಂಗ್ ಮಾಡಕ್ ಬರುತ್ತೆ ಗಿಡಗಳು ಹಾಕಕ್ಕೆ? ಬುದ್ಧಿ ಬೇಡವಾ ನಮ್ಮ ಜನಕ್ಕೆ? ಮತ್ತೆ ಕೆರೆ ಬತ್ತೋಗ್ಬಿಟ್ರೆ ನೀರು ಗ್ರೌಂಡ್ ವಾಟರ್ ಹೋಗ್ಬಿಡ್ತವೆ ಹೊರಗಡೆಗೆ, ಅವ್ರ ಪ್ರಾಬ್ಲಮ್ ಆಗುತ್ತೆ, ಮುಂದೆ ನೀರೇ ಸಿಗಲ್ಲ ನಮಗೆ. ಅದನ್ನ ತಹಸೀಲ್ದಾರ್ಗೆ ಹೇಳಿದ್ದೀನಿ ನಾನು. ಎಲ್ಲಿ ತಹಸೀಲ್ದಾರು ಗೌರವಯುತವಾಗಿ ನೋಟಿಸ್ ಕೊಡಿ. ಅವರು ಗೌರವಯುತ ನಡ್ಕೊಳ್ಳಲ್ಲ, ಎವಿಕ್ಷನ್ ಆರ್ಡರ್ ಏನು ಮಾಡೋಕ್ಕಾಗಲ್ಲ. ಕಾನೂನುಬದ್ಧವಾಗಿ ಎಲ್ಲ ಎವಿಕ್ಷನ್ ಮಾಡಿ. ಆಮೇಲೆ ಆ ತಿಮ್ಸಂದ್ರ ಕೆರೆ ಇದೆಯಲ್ಲ, ಎಲ್ಲ ಜಾಲಿ ಗಿಡ, ಅವ್ರಿಗೆ ಹೇಳಿ ಫಸ್ಟು ಜಾಲಿ ತೆಗ್ಸ್ರಿ. ಜಾಲಿ ಗಿಡ ಇದ್ರೆ ಎನ್ಕ್ರೋಚ್ಮೆಂಟ್ ಗೊತ್ತಾಗೋದಿಲ್ಲ ನಿಮಗೆ. ಜಾಲಿ ಗಿಡ ಇರ್ತದೆ, ಅವ್ರು ಸ್ವಲ್ಪ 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 ಮರ ಕಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಜನ ಬದಲಾಗ್ಬೇಕು ಸರ್, ಸಮಾಜ ಬದಲಾಗ್ಬೇಕು. ಸಮಾಜ ಬದಲಾದ್ರೆ ನಾವೇನಾದ್ರು ಸಾಧನೆ ಮಾಡಿಲ್ಲ ಅಂದ್ರೆ ಕಷ್ಟ. ಇವಾಗ ನೋಡ್ದಲ್ಲ, ಅವ್ರ ಮನೆ ಹಸುಗಳಿದೆ ಅಲ್ಲಿ ಎದುರುಗಡೆ ಎಲ್ಲರೂ ಅವರು, ಇವರು ನಮ್ಮ ನಾಗರಾಜ್ ಅವರು ಚೀಫ್ ಆಫೀಸರ್ ಹೇಳಿ, ಅಲ್ಲಿ ಹಸುಗಳು ಅಷ್ಟು ಕಟ್ಟಿದ್ದಾರೆ, ಅಲ್ಲಿ ಮಕ್ಕಳು ಹೋಗ್ತಾ ಇದ್ದಾರೆ.
ಚೀಫ್ ಆಫೀಸರು.
ನಮ್ಮ ಜನ ಜ್ಞಾನ ಇರಬೇಕು. ಅಲ್ಲಿ ಏನ್ ಕೊಲ್ಲೂರಲ್ಲಿ ಹಸುಗಳು ಕಟ್ಕೊಂಡು ಅಲ್ಲೇ ಹಾಸ್ಟ್ಲಿದೆ.
ಇಲ್ಲ ಸರ್, ಹೊಸದಾಗಿ ರೋಡ್ ಎಸ್ಟಿಮೇಟ್ ಮಾಡ್ತೀನಿ.
ಮಾಡಿ.
ಹ್ಞೂ ಸರ್.
ಆ ಹಸು ಗಿಸು ಏನಾದ್ರು ತೊಳಿತಾರಲ್ಲ ಅವರು, ಅಲ್ಲಿ ಯಾಕೆ ತೊಳಿತಾರೆ ಬಂದವರು?
10 ಸಲ ಹೇಳಿದ್ದೀವಿ ಸರ್, ಅವರು ಇದು ಮಾಡಿ ಕಂಪ್ಲೇಂಟ್.
ಕೇಸ್ ಬುಕ್ ಮಾಡ್ರಿ.
ನಾಳೆ ಕೇಸ್ ಮಾಡಿ.
ಆ ಗಲೀಜ್ ನೀರಲ್ಲ ಒಂದು ಇದೊಂದು ಸರಿ ಪಕ್ಕದಲ್ಲಿ ಪಿಟ್ಕಿಟ್ಟು ಆ ಗಲೀಜ್ ಒಳಗಡೆ ಹೋಗ್ಲಿ. ಈ ಹಾಸ್ಟೆಲ್ ಮುಂದೆ ಬಂದ್ರೆ ಹೆಂಗ್ರಿ?
ಹೌದು ಸರ್. ಇಲ್ಲ, ನಾಳೆ ಮಾಡ್ಸೋಣ.
ನಂಗೆ ಅರ್ಥ ಆಗ್ತಾ ಇಲ್ಲ, ನಾಗರಾಜ್, ನೀವೇನು ಮಾಡ್ಸಲ್ಲ.
ನಾಳೆ ಮಾಡಿಸ್ತೀವಿ ಸರ್. ಮಾಡಿಸ್ಬಿಟ್ಟು ಫೋಟೋ ಹಾಕ್ತೀವಿ.
ಸ್ವಲ್ಪ ಹೈಟ್ ಮಾಡಿ, ಅದು ಹೈಟ್ ಮಾಡಿ ಆ ಕಡೆ ನೀರು ಏನೋ ಗಲೀಜಿರುತ್ತೆ ಅಂದ್ರೆ ಮಾಡಿಸಿ.
ಹ್ಞೂ ಸರ್. CC road sanction ಆಗಿದೆ ಸರ್.
ಅಲ್ಲೊಂದು ಗುಂಡಿ ಗಿಂಡಿ ಹೊಡಿಲಿ, ಗಲೀಜೆಲ್ಲ CC road ಅದೇ ಗತಿನೇ.
ಆಯ್ತು ಸರ್.
ಜನರ ಬಂದು ಬಂದು 3 ದಿವಸಕ್ಕೆ ಹೋಗ್ಬಿಡ್ತದೆ.
ಸರಿ ಸರ್.
ಅವ್ರು ಬದುಕಲಿ, ಆ ಮಕ್ಕಳು ಬೇರೆಯವ್ರು ಬದುಕು ಮೇಲೆ ಕಣ್ಣಾಕ್ತಾರಲ್ಲ, ಏನ್ ಮಾಡ್ಬೇಕು? ಗಲೀಜಲ್ಲಿ ಹೋಗಕ್ಕಾಗಲ್ಲ. ಅದು ಕುರಿ ಕೊಡಲ್ಲ, ಬರೀ ಹಸು ಗೋಟು ಶೆಡ್ ಕೊಡೋದು ಅಂತ ನಾನು ಚೆಕ್ ಮಾಡಿದೆ, ಅಬ್ಸರ್ವ್ ಮಾಡಿದೆ, ಎಲ್ಲ ನಾನು ತಗೊಂಡಿದ್ದೀನಿ. ಅದು ಬೇಸಿಕ್ ಬಡವ್ರು ಕೊಡಿ ಅಂತ. ಗೋಟ್ ಶೆಡ್ ಕೊಡೋದು ಯಾರು ಜೀವನ ಮಾಡೋಕ್ಕಾಗಲ್ಲ ಅಂತ ಬಡವ್ರು ಕೊಡಿ ಅಂತ. ಅಲ್ಲಿ 4 ಪಂಚಾಯತ್ ನಾನು ಚೆಕ್ ಮಾಡಿದ್ದೀನಿ. ಈ ಗೋಟ್ ಶೆಡ್ ಗೀ ಶೆಡ್ಗಳು ಇವಾಗ ಎಲ್ಲ ಪಂಚಾಯತಿಯಲ್ಲಿ ತರಿಸ್ತೀನಿ. ಎಲ್ಲ ಶ್ರೀಮಂತರು ಚೆನ್ನಾಗಿರೋರಿಗೆ ಗೋಟ್ ಶೆಡ್ ಕೊಡ್ತಾರೆ. ನಂಗೆ ಅರ್ಥ ಆಗ್ಲಿಲ್ಲಪ್ಪ, ಅಲ್ಲಿ ಯಾರು ಕೊಡ್ತಾರೆ? ಇವರೇ ನೋಡಲ್ಲ, ಪಂಚಾಯತಿ PDO ಹೋಗಲ್ಲ, ಇವು ಹೋಗಲ್ಲ. ಅವ್ನ ಮೆಂಬರ್ ಇರ್ತಾನೆ, ಇಂಥವ್ರು ಕೊಡಿ ಇಂಥವ್ರು ಕೊಡಿ, ನಂಬರ್ ಇಂಥವ್ರು ಕೊಡಿ, ಮುಗೀತು. ಅಂದ್ರೆ ಅವರು ಅಡ್ಜಸ್ಟ್ಮೆಂಟ್. ಈ ನಮ್ಮ ಸ್ಕೀಮ್ಗಳು ಬರ್ತಾವಲ್ಲ ಗೌರ್ಮೆಂಟ್ ಸ್ಕೀಮಲ್ಲಿ, ಆ ಸ್ಕೀಮಲ್ಲಿ ಇರೋರಿಗೆ ಅಲ್ಲಿ ಯಾರು ಇರ್ತಾರೋ ಆ ಡಿಪಾರ್ಟ್ಮೆಂಟಲ್ಲಿ ಅವ್ರ ಸಂಬಂಧ ಅವ್ರ ಸಂಬಂಧ ಅವ್ರ ಸಂಬಂಧ, ನಿಜವಾದ ಬಡವ್ರು ರೀಚ್ ಆಗಲ್ಲ. ಹಂಗೆ ಗೋಟ್ ಶೆಡ್ ಅದೇ ಗತಿ ಆಗ್ತಾ ಇದೆ ಪಂಚಾಯತಿಯಲ್ಲಿ, ಈ ಹಸು ಶೆಡ್ಗಳು ಹಂಗೆ ಆಗ್ತಾ ಇದೆ. 57,000 ಅದು ಒಂದು ಮಾನದಂಡ ಬೇಕಲ್ಲ, ಅದಕ್ಕೆ ಹೆಂಗೆ ಐಡೆಂಟಿಫೈ ಮಾಡಬೇಕು ಅಂತ ಯಾವ ಮಾನದಂಡ ಇಲ್ಲ. 60 ಜನ 70 ಜನ ಅಪ್ಲಿಕೇಶನ್ ಬಂದ್ರೆ ಇವರು ಒಂದು ವರ್ಷದಲ್ಲಿ 10 ಜನಕ್ಕೆ ಯಾರ್ಯಾರು ಬೇಕೋ ಕೊಟ್ಕೊಂತಾರೆ. PDO ಬೇಕು, ನನಗೆ ಬೇಕು, ನನಗೆ ಬೇಕು, ಅವ್ರು ಬೇಕು, ಅವ್ರು ಬೇಕು, ಅಷ್ಟೇ. ಈ ಥರ ತಪ್ಪು ಸರ್. ನಿಜವಾದ ಜೆನ್ಯೂನ್ ಪ್ರಾಬ್ಲಮ್ ಯಾರಿಗಿದೆ, ಜೀವನ ಮಾಡೋ ಕಷ್ಟ ಇಲ್ಲದೆ ಅವ್ರಿಗೆ ಹಸು ಕೊಟ್ಕೊಳ್ಳೋದು. ಆ ಗೋಟ್ ಕೊಟ್ಕೊಳ್ಳೋ ಉದ್ದೇಶ ಅವ್ನು ಉದ್ಧಾರ ಆಗಲಿ ಒಬ್ಬ ರೈತ ಅಂತ. ಅವರು ಎಲ್ಲ ಸ್ಕೀಮ್ ಚೆನ್ನಾಗಿದೆ, ಆ ಸ್ಕೀಮ್ ಮಿಸ್ಯೂಸ್ ಆಗ್ತಾ ಇದೆ. ಆ ಸ್ಕೀಮ್ಗಳು ಯಾರು ಮಾಡ್ತಾರೋ ಇಂಪ್ಲಿಮೆಂಟ್ ಅಧಿಕಾರಿಗಳು ಆ ಆತ್ಮಸಾಕ್ಷಿ ಇಲ್ಲ ಅವ್ರಿಗೆ. ಆತ್ಮಸಾಕ್ಷಿಯಾಗಿ ಅಧಿಕಾರಿಗಳು ಕೆಲಸ ಮಾಡಬೇಕು. ಇವೆಲ್ಲ ಸಿಗಾಕೊಂಡು ನಾವು ಬಿಡೋದಿಲ್ಲ, ಯಾರು ಬಿಡೋದಿಲ್ಲ. ಅದೊಂದು ಬೇಜಾರಾಯ್ತು ನನಗೆ ಇವತ್ತು ನೋಡಿ. ಎಲ್ಲ ಇವಾಗ ಅದು 4 ಪಂಚಾಯತಿಯಲ್ಲಿ ಮಾಡೋದಕ್ಕೆ ಎಲ್ಲ ಪಂಚಾಯತ್ ಶುರು ಮಾಡ್ತೀನಿ ನಾನು, ಎಲ್ಲ ರಿಪೋರ್ಟ್ ಬರ್ಸ್ಕೊತೀನಿ. ಇದೊಂಥರ ಬೈಗಾದ ಇದು ಅಂತ ಬಿಡಲ್ಲ ನಾನು, ಒಂದು ವರ್ಷ ಆಗಲಿ ಬಿಡಲ್ಲ. ಅವರೆಲ್ಲ ಸರಿ ಮಾಡೋರು ಬಿಡೋದಿಲ್ಲ, ಬೆನ್ನತ್ಕೊಂಡು ಬೇತಾಳ ಥರ ಬೆತ್ತತ್ಕೊತೀನಿ, ಬಿಡೋದಿಲ್ಲ. ನಮಗೆ ಈ ತಾಲೂಕೆಲ್ಲ ಪಂಚಾಯತ್ ಹೋದಂಗೆ ಎಲ್ಲ ತಾಲೂಕು ಪಂಚಾಯತ್ ಮಾಡೋಕೆ ಆಗಲ್ಲ, ಕಷ್ಟ ಆಗುತ್ತೆ ನಮಗೆ. ಏನು ತಮಾಷೆ ಅಲ್ಲ, ಎಂಟೈರ್ ಸ್ಟೇಟು 5,400 ಹಳ್ಳಿಗಳಿದೆ, 5,000 ಮೋರ್ ದನ್ 5,000 ಹಳ್ಳಿಗಳಿದೆ, ಎಲ್ಲಿ ಆಗ್ತದೆ ಕಷ್ಟ. ಆಮೇಲೆ ಎಷ್ಟು ಪಂಚಾಯತ್ ಇರುತ್ತೆ ಎಂಟೈರ್ ಕರ್ನಾಟಕ ಸುತ್ತಬೇಕು ಅನ್ನೋದು ಕಷ್ಟ ಇದೆ. ನಮ್ಮೂರು ಸ್ವಲ್ಪ ಕ್ಲೀನ್ ಮಾಡಬೇಕು ಅಂತ ಎಲ್ಲೋದ್ರು ಸಹ ನಿಮ್ಮೂರು ಅಂತ ನನಗೆ ಅದು ಬೇಜಾರಾಗ್ಬಿಡ್ತದೆ. ನೋಡಿ ಸರ್, ನಿಮ್ಮೂರಲ್ಲಿ ಅಂತಾರೆ. ಮೊನ್ನೆ ಮುಳಬಾಗ್ಲಲ್ಲಿ ಹಾಸ್ಟೆಲ್ ಇವರು ತಮ್ಮ ಹೊಡೆದು ಬಿಟ್ಟಿದ್ರಲ್ಲ, ಹುಡುಗದಲ್ಲ 20 ಜನ 30 ಜನ ತಾಯಿನೂರು. ನನ್ಗೆ ಎಲ್ಲೋದ್ರೆ ಸರ್ ನಮಗೆಲ್ಲ ಬಂದು ಮಾಡ್ತೀರಾ ಆಫೀಸರ್ಗಳು, ನಿಮ್ಮೂರು ನೋಡಿ ಸರ್ ಅಂತಾರೆ. ಸ್ವಲ್ಪ ನಮ್ಮೂರು ಡಿಸ್ಟಿಕ್ ಸರಿ ಮಾಡೋಣ, ಇದು ನನ್ನ ಹುಟ್ಟು ಭೂಮಿ, ಇದು ಸರಿ ಮಾಡಬೇಕು ಅಂತ ನೀವೆಲ್ಲ ಸ್ವಲ್ಪ ಸಪೋರ್ಟ್ ಮಾಡಿ ಮಾಡೋಣ. ಬಿಡಂಗಿಲ್ಲ, ಯಾರನ್ನೂ ಬಿಡಂಗಿಲ್ಲ. ಅದಕ್ಕೆ ಅಲ್ಲಿ ಅವ್ನ ಪಂಚಾಯತ್ ಹೇಳಿದ್ನಲ್ಲ ನಾನು, ಸರ್ ಪ್ರೆಷರ್ ಇರುವಂತ ನಾನು ಮಾಡಿದ್ದೀನಪ್ಪ, ಇವ್ರು ಮಾಡಿದ್ರಪ್ಪ, ಇವ್ರು ಮಾಡಿದ್ರಪ್ಪ, ನಮ್ಮ ಮನೆಯವ್ರು ಮಾಡಿದ್ರಪ್ಪ, ಏನು ಪ್ರೆಷರ್ ಹೇಳು, ಇವೆಲ್ಲ ಡ್ರಾಮಾ. ಪ್ರೆಷರು ಅಂತ ಡ್ರಾಮಾ ದುಡ್ಡು ತಿಂತಾರೆ. ಪಂಚಾಯತ್ ಅಧ್ಯಕ್ಷ, PDO ಎಲ್ಲ ಸೇರ್ಕೊಂಡು ದುಡ್ಡು ತಿನ್ನೋರು. 1.5 ಕೋಟಿ 2 ಕೋಟಿ ರೀ. ಅಲ್ಲಿ ಯಾವುದದು ಜಯಸಿಂಹ ಸರ್ ಅದು ಅಲ್ಲಿ ಫಸ್ಟ್ ಹೋಗಿದ್ವಲ್ಲ ನಾವು, ಜಯಸಿಂಹ ಸರ್ 1 ಕೋಟಿ 94 ಲಕ್ಷ ಕೊಡಮ್ಮ ಅಂತ ಕೊಳ್ಳೇ ಇಲ್ಲ. ಇನ್ಕಮ್ ಇನ್ಫಾರ್ಮೇಶನ್ ಕೊಳ್ಳಿಲ್ಲ ಏನಾಗಿದೆ ಅಂತ. ಈ ಥರ ಏನು ಮಾಡ್ಬೇಕು ನಾವು? ಅದು ಸಮಾಜ ತಪ್ಪಿದೆ, ನಮ್ಮ ಆಳೋ ನಾಯಕರು.